4 ವರ್ಷದ ಬಾಲಿಕೆ ಮೇಲೆ ಲೈಂಗಿಕ ಕಿರುಕುಳ ನಡೆದಿದೆ ಎಂದು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದ ಸಂತ್ರಸ್ತ ಬಾಲಿಕೆಯ ಪೋಷಕರನ್ನ ಸಿಎಸ್ಪುರ ಪೊಲೀಸರು 4-5 ತಾಸು ವಿಳಂಬ ಮಾಡಿ ಸಂತ್ರಸ್ತ ಕುಟುಂಬಕ್ಕೆ ದೂರು ನೀಡದಂತೆ ಒತ್ತಡ ಹೇರುವ ಗ್ರಾಮಸ್ಥರೊಂದಿಗೆ ಸಂಧಾನಕ್ಕೆ ಅವಕಾಶ ಮಾಡಿಕೊಟ್ಟ ಪೊಲೀಸರ ವಿರುದ್ಧ ವಿಶ್ವ ಮಾನವ ಹಕ್ಕುಗಳ ಸೇವಾ ಕೇಂದ್ರ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಕಡಬ ಹೋಬಳಿ ಕೆ ಹರಿವೇಸಂದ್ರ ಗ್ರಾಮದಲ್ಲಿ ವ್ಯಕ್ತಿಯೊಬ್ಬ 4 ವರ್ಷದ ಬಾಲಿಕೆಗೆ ಚಾಕ್ಲೇಟ್ ಆಸೆ ತೋರಿಸಿ ಲೈಂಗಿಕ ಕಿರುಕುಳ ನೀಡಿರುವ ಬಗ್ಗೆ ದೂರು ನೀಡಲು ಸಿಎಸ್ಪುರ ಪೊಲೀಸ್ ಠಾಣೆಗೆ ಬಂದ ಸಂತ್ರಸ್ತ ಬಾಲಿಕೆಯ ಪೋಷಕರನ್ನ ಮೊದಲಿಗೆ ವಿಚಾರಣೆ ಮಾಡಿ ಘಟನೆ ಸಂಬಂಧ ಮಗುವಿನ ಹೇಳಿಕೆ ಪಡೆದು ಅವರಿಂದ ಘಟನೆ ಪೂರ್ತಿ ವಿವರಣೆ ಪಡೆದಿದ್ದು ಸರಿಯಷ್ಟೇ. ಆದರೆ ಫೋಕ್ಸೋ ಕಾಯ್ದೆಯು ಅಪ್ರಾಪ್ತ ಹೆಣ್ಣು ಮಕ್ಕಳ ರಕ್ಷಣೆಗೆ ಮುಂದಾಗದೆ ನೊಂದ ಕುಟುಂಬವನ್ನ ಅಜ್ಞಾತ ಸ್ಥಳಕ್ಕೆ ಕರೆದೊಯ್ಯದೆ ಕಾನೂನು ಪಾಲನೆ ಮಾಡದೆ ಪಿಎಸ್ಐ ಶಿವಕುಮಾರ್ ಪ್ರಭಾವಿಗಳ ಮಾತಿಗೆ ಮಣಿದು ಗ್ರಾಮಸ್ಥರೊಂದಿಗೆ ರಾಜಿ ಸಂಧಾನಕ್ಕೆ ಠಾಣೆಯಲ್ಲಿಯೇ ಅವಕಾಶ ನೀಡಿ ಸಂಪೂರ್ಣ ಫೋಕ್ಸೋ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ ಎಂದು ಪತ್ರದ ಮುಖೇನ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ನಿರ್ಭಯ ವಾತಾವರಣ ಸೃಷ್ಟಿಸಿ ಮಗುವಿನ ಹಾಗೂ ಆಕೆಯ ತಂದೆ ತಾಯಿ ಅಥವಾ ಪೋಷಕರ ಖಾಸಗಿ ಗೌಪ್ಯತೆ ಕಾಪಾಡುವ ಕೆಲಸ ಪೊಲೀಸರು ಮಾಡಬೇಕಾಗಿದೆ. ಅಜ್ಞಾತ ಸ್ಥಳದಲ್ಲಿ ಸಂತ್ರಸ್ತೆಯರನ್ನ ಇರಿಸಿ ಕೂಲಂಕುಷ ತನಿಖೆ ಆರಂಭಿಸಬೇಕಾಗಿತ್ತು. ಆದರೆ ದೂರು ನೀಡದಂತೆ ಒತ್ತಡ ಹೇರುವ ಗ್ರಾಮಸ್ಥರಿಗೆ ಪೊಲೀಸ್ ಠಾಣೆಯಲ್ಲಿ ಅವಕಾಶ ಕಲ್ಪಿಸಿ ಪೋಷಕರಿಗೂ ಸೇರಿದಂತೆ ಸಂತ್ರಸ್ತ ಮಗುವಿಗೆ ಭಯ ತುಂಬುವ ಕೆಲಸ ಆರಕ್ಷಕರಿಂದ ನಡೆದಿದೆ ಎನ್ನಲಾಗಿದೆ. ಗಂಭೀರ ಪ್ರಕರಣದಲ್ಲಿ ಆರೋಪಿ ತಪ್ಪಿಸಿಕೊಂಡರೆ ಮತ್ತಷ್ಟು ಇಂತಹ ದುರ್ಘಟನೆಗೆ ಕಾರಣವಾಗುತ್ತೆ ಎಂದು ಅರಿತು ಈಗಾಗಲೇ ರಾಜ್ಯ ಉಚ್ಚ ನ್ಯಾಯಾಲಯದ ರಿಜಿಸ್ಟ್ರಾರ್ ಜನರಲ್ ಮತ್ತು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ಪತ್ರದ ಮುಖೇನ ನ್ಯಾಯ ಒದಗಿಸುವಂತೆ ಮನವಿ ಮಾಡಿದ್ದೇನೆ ಎಂದು ಮಾನವ ಹಕ್ಕುಗಳ ಸೇವಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ ಎಸ್ ಸಿದ್ದಲಿಂಗೇಗೌಡರು ತಿಳಿಸಿದ್ದಾರೆ.
ನಾನು ಸಿದ್ಧಲಿಂಗೇಗೌಡ, ವಿಶ್ವ ಮಾನವ ಹಕ್ಕುಗಳ ಸೇವಾ ಕೇಂದ್ರ ದ ಸಂಸ್ಥಾಪಕ ಅಧ್ಯಕ್ಷ ಆಗಿದ್ದೀನಿ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು CS.ಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಕೆ ಅರ್ವೇಸಂದ್ರ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು 4 ವರ್ಷದ ಮುಗ್ಧ ಒಂದು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರ್ತಕ್ಕಂಥ ಒಂದು ವಿಷಯ ನನಗೆ ಸಾಕಷ್ಟು ಜನ ಪತ್ರಕರ್ತರು ಮತ್ತು ಬುದ್ಧಿಜೀವಿ ಜನಗಳಿಂದ ಒಂದು ಮನವಿ ಜೊತೆಗೆ ನನಗೊಂದು ವಿಷಯ ಗೊತ್ತಾಗ್ತದೆ. ಆ ನಂತರ ಇಮ್ಮಿಡಿಯೇಟಾಗಿ ನಾನು ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಮತ್ತು CDPO Mahesh ಅಂತ ಗುಬ್ಬಿ ಅವ್ರಿಗೂ ಕೂಡ ನಾನು ಮಾತಾಡ್ತೀನಿ. ಇವೆರಡರಲ್ಲಿ ಅವ್ರ ಜೊತೆ ಮಾತಾಡಿದ ಮೇಲೆ ನನಗೆ ಇವರಿಬ್ಬರಿಂದನೂ ಕೂಡ ಕಾನೂನುಗಳನ್ನು ಉಲ್ಲಂಘನೆ ಮಾಡ್ತಕ್ಕಂಥದ್ದು, ಅವರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಅಥವಾ ಆ ಮಗುವಿನ ತಾಯಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪತ್ರ ಒಂದು ದೂರನ್ನು ದಾಖಲೆ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಮಾಡಬೇಕಾದಂಥ ಯಾವುದೇ ಪ್ರಕ್ರಿಯೆಗಳನ್ನು CDPO ಮಾಡಿರೋದಿಲ್ಲ ಮತ್ತು ಪೊಲೀಸ್ ಇಲಾಖೆಯೂ ಕೂಡ ಮಾಡಿರೋದಿಲ್ಲ. ಇದು ನಿಜವಾಗ್ಲೂ ದುರ್ದೈವ ಮತ್ತು ವಿಷಾದನೀಯ. ಯಾಕೆಂದರೆ ಇವತ್ತು ಫೋಕ್ಸೋ ಕಾಯ್ದೆಗಳು ಮತ್ತು ಬಾಲಗರ್ಭಿಣಿಯರು ಮತ್ತು ಅತ್ಯಾಚಾರ ಪ್ರಕರಣಗಳು, ದೌರ್ಜನ್ಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದರೂ ಕೂಡ ಇನ್ನೂ ಕೂಡ ನಾವು ಇವತ್ತು ಇಲಾಖೆಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಧಿಕಾರಿಗಳ ಮನಸ್ಥಿತಿ ಇನ್ನೂ ಕೂಡ ಜಟಿಲವಾಗಿದೆ. ಅಧಿಕಾರಿಗಳು ತುಂಬ ಅವರು ತಮ್ಮ ಕರ್ತವ್ಯವನ್ನೇ ಮರ್ತ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದಕ್ಕೆ ಈ ಪ್ರಕರಣ ನಿಜವಾಗ್ಲೂ ಕೂಡ ಸಾಕ್ಷೀಭೂತವಾಗಿದೆ. ನಂತರ ನನಗೆ ಭಾಳ ಬೇಜಾರಾಗಿ ತಕ್ಷಣವೇ, ಯಾಕೆಂದರೆ ಒಂದು ಹೆಣ್ಣು ಮಗುನ, ಆ ಮಗುನ ಮತ್ತು ಆ ತಾಯಿನ ಇದಕ್ಕೆ ಕಳಿಸ್ಕೊಡ್ತಾರೆ ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೆ CS ಪುರ ಪೊಲೀಸ್ ಠಾಣೆನವರು. ಆದರೆ ಅಲ್ಲಿ ಯಾವುದೇ ದಾಖಲೆಗಳನ್ನು ಮಾಡಿಕೊಂಡಿರೋದಿಲ್ಲ ಅವರು ಹೇಳೋ ಪ್ರಕಾರ, ಸಬ್ ಇನ್ಸ್ಪೆಕ್ಟರ್ ಅವರು ಹೇಳೋ ಪ್ರಕಾರ. ಆದರೆ ಇಲ್ಲಿಗೆ ಬಂದಾಗ CDP ಅವರು ಕೂಡ ಸಾಂತ್ವನ ಕಳಿಸ್ಕೊಡ್ತಿರ್ರಿ ಅಂತ ಹೇಳ್ತಾರೆ. ಅದಕ್ಕೆ ನೀವು ಸಾಂತ್ವನ ಕಳಿಸ್ಕೊಡ್ಬೇಕಾದ್ರೆ ನೀವು are you have any documents from sub inspector Turuvekere CS Pura ಅಂತ ಕೇಳಿದರೆ ಇಲ್ಲ ಅಂತ ಅಸಹಾಯಕತೆ ವ್ಯಕ್ತಪಡಿಸ್ತಾರೆ. ಹಾಗಾದರೆ ಇವ್ರಿಗೆ ಆಡಳಿತದ ಪರಿಜ್ಞಾನ, ಒಂದು ಕಾಮನ್ ಸೆನ್ಸು, ಒಂದು ಹ್ಯೂಮನ್ ಸೆನ್ಸು ಅಂತಕ್ಕಂಥದ್ದು ಇವರಿಬ್ಬರಿಗೂ ಇಲ್ವಾ? ಹಾಗಾದರೆ ಇವಾಗ ಅಮಾಯಕರ ಸ್ಥಿತಿಗತಿ ಏನಾಗಬೇಕು? ಮತ್ತು ಬಾಲ್ಯ ವಿವಾಹಗಳು ತಡೆಗಟ್ಟೋದು ಹೆಂಗೆ? ದೌರ್ಜನ್ಯ ಪ್ರಕರಣಗಳು ತಡೆಗಟ್ಟತಕ್ಕಂಥದ್ದು ಹೆಂಗೆ? ಇದನ್ನೆಲ್ಲ ಗಮನಿಸಿದಾಗ ನಮಗೆ ಎಲ್ಲೋ ಒಂದು ಕಡೆ ದಿನೇ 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 ಈ ಭ್ರಷ್ಟಾಚಾರಕ್ಕೊಳಗಾಗೋ, ಶಿಫಾರಸ್ಗೊಳಗಾಗೋ, ಇವತ್ತು ಮಕ್ಕಳ ಮೇಲೆ ನಡೀತಾ ಇರ್ತಕ್ಕಂಥ ಈ ಫೋಕ್ಸೋ ಪ್ರಕರಣಗಳನ್ನೇ ಇವ್ರು ಗಮನಕ್ಕೆ ತಗೊಳ್ಳಿಲ್ಲ ಅಂತಂದರೆ ಇವರಿಂದ ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಅನ್ನೋದು ಭಾಳ ನೋವಾಗುತ್ತೆ. ತಕ್ಷಣವೇ ನಾನು karnataka ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, karnataka ರಾಜ್ಯ ಮಾನವ ಹಕ್ಕುಗಳ ಆಯೋಗ ಮತ್ತು ನಾವು karnataka ಹೈಕೋರ್ಟ್ ರಿಜಿಸ್ಟ್ರಾರ್ ಜನರಲ್ವರೆಗೂ ಕೂಡ ಒಂದು ದೂರನ್ನು ದಾಖಲಿಸಿದ್ದೀನಿ. ಸೊ ಇದು ಗಂಭೀರವಾದ ಪ್ರಕರಣ. ಈಗ ನಾನು ಸರ್ಕಾರವನ್ನು ಒತ್ತಾಯಿಸ್ತಕ್ಕಂಥದ್ದು ಏನಂತಂದರೆ, ಅಧಿಕಾರಿಗಳಲ್ಲಿ, ಇಲಾಖೆಗಳಲ್ಲಿ ಏನು ಸಂಬಂಧಪಟ್ಟಂಥ ಯಾವುದು ಬರ್ತದೆ, ತಹಸೀಲ್ದಾರ್ ಇರ್ತಾರೆ, ಮತ್ತು ಡೆಪ್ಟಿ ಕಮಿಷನರ್ ಇರ್ತಾರೆ, ಪೊಲೀಸ್ SP ಅವರು ಇರ್ತಾರೆ, ಪೊಲೀಸ್ ಇಲಾಖೆ ಇರ್ತದೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇರ್ತದೆ, ಅಭಿವೃದ್ಧಿ ಇಲಾಖೆ, ಮಕ್ಕಳ ರಕ್ಷಣಾ ಇಲಾಖೆನೂ ಕೂಡ ಇರ್ತದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆ, ಅದೇ ಮಕ್ಕಳ ರಕ್ಷಣಾ ಇಲಾಖೆ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಈ ಅಧಿಕಾರಿಗಳು ತುಮಕೂರು ಜಿಲ್ಲೆನಲ್ಲೂ ಕೂಡ ಅದು ಎಲ್ಲೋ ಒಂದು ಕಡೆ ಗೌಪ್ಯವಾಗಿದೆಯೋ ಅಥವಾ ಚಾಲ್ತಿಯಲ್ಲಿದೆಯೋ ಅನ್ನೋದು ನಮಗೊಂದು ಅರ್ಥ ಆಗ್ತಾ ಇಲ್ಲ. ಇಂದು ಈ ಪ್ರಕರಣನ ದಯಮಾಡಿ ಗಂಭೀರವಾಗಿ ಪರಿಗಣಿಸಬೇಕು. ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬಾರ್ದು. ಆ ಸಂತ್ರಸ್ತೆ ಮಗುವಿನ ತಾಯಿಯನ್ನು ಕೂಡ ಪೊಲೀಸ್ ಠಾಣೆಯಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧನೂ ಕೂಡ. ಯಾಕೆಂದರೆ ಪೊಲೀಸ್ ಮ್ಯಾನ್ಯುಯಲನ್ನು ಪೊಲೀಸ್ ಅಧಿಕಾರಿಗಳು they must read, they must know.
What is the manual ಮತ್ತು ಅಂತಕ್ಕಂಥದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗಿತ್ತೆ. ಮತ್ತು ಆಕೆ ಮೇಲೆ ಒತ್ತಡಗಳು ಬಹಳ ಇದೆ ಅಂತಕ್ಕಂಥದ್ದು ಇತ್ತೀಚೆಗೆ ನನ್ನ ಗಮನಕ್ಕೆ ಕೂಡ ಬರ್ತಾ ಇದೆ. ಇದನ್ನು ಗಂಭೀರವಾಗಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು, ಮಹಿಳೆ ಇದ್ದಾರೆ. ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಒಬ್ಬ ಮಹಿಳಾ ಜಿಲ್ಲಾಧಿಕಾರಿ ಇದ್ದಾರೆ. ಅವರಾನ ಇದ್ರ ಬಗ್ಗೆ ಗಮನ ತಗೋಬೇಕು ತಕ್ಷಣದಲ್ಲಿ ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.